ಅತಿ ಭಯಂಕರವಾದಂತಹ ಯಾವುದೇ ಥರದಂತಹ ಚಿಕಿತ್ಸೆಗಳಿಗೆ ಆಗಲಿ ಔಷಧಿಗಳಿಗೆ ಆಗಲಿ ಸುಲಭವಾಗಿ ವಾಸಿ ಆಗ್ತಕ್ಕಂತಹ ಅಥವಾ ಆಗದೇ ಇರತಕ್ಕಂತಹ ಯಾ ಯಾವುದಾದ್ರೂ ಒಂದು ರೋಗವಿದೆ ಅಂದರೆ ಅದು ಸೋರಿಯಾಸಿಸ್ ಅಂತಲೇ ಕರಿಬೋದು. ಮೈ ತುಂಬ ಹರಡ್ತಾ ಹೋಗುತ್ತೆ. ಈಗ ನಾವು ಈ ಒಂದು ವಿಡಿಯೋದಲ್ಲಿ ರೆಕಾರ್ಡಿಂಗಲ್ಲಿ ನೋಡ್ತಾ ಇದ್ದೀವಿ ಚಿತ್ರಗಳನ್ನ. ಈ ಥರದಂಥ ತಾನೆ ಸಮಾಜದಲ್ಲಿ ತಲೆ ಎತ್ತಿ ಓಡಾಡಲಿಕ್ಕಾಗಲ್ಲ, ಅವಮಾನಗಳನ್ನ ಅನುಭವಿಸ್ಬೇಕಾಗತ್ತೆ, ಅಸಹ್ಯಗಳನ್ನು ಅನುಭವಿಸ್ಬೇಕಾಗತ್ತೆ, ನಿಂದನೆಗಳನ್ನ ಅನುಭವಿಸ್ಬೇಕಾಗತ್ತೆ. ಒಂಥರ ಈ ಹೇಗಪ್ಪ ಅಂದರೆ ಈ ಕಾಯಿಲೆ ಸಮಾಜದಿಂದನೇ ಒಬ್ಬ ಮನುಷ್ಯನನ್ನು ಹೊರಗಡೆ ಹಾಕುವಂಥ ಕಾಯಿಲೆ ಇದು. ನಾನು ಪ್ರತಿನಿತ್ಯ ನೋಡ್ತೀನಿ ಈ ಕಾಯಿಲೆ, ಈ ಈ ಕಾಯಿಲೆಯನ್ನು ನಾನು ಪ್ರತಿನಿತ್ಯ ನೋಡ್ತಾ ಇದ್ದೀನಿ, ಒಂದು ಹದಿನೇಳು ವರ್ಷದಿಂದ ನೋಡ್ತಾ ಇದ್ದೀನಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ನನ್ನದೇ ಪೇಜ್ನಲ್ಲಿ ಬಹಳಷ್ಟು ಉಪಯುಕ್ತವಾದಂಥ ಮಾಹಿತಿಗಳನ್ನು ಪದೇ ಪದೇ ನಾನು ಹೊತ್ತು ಬರ್ತಾ ಇರ್ತೀನಿ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕನ್ಸರ್ನ್ ಕೂಡ ಇರೋದ್ರಿಂದ ಇವತ್ತು ಒಬ್ಬ ಉತ್ತಮ ವೈದ್ಯರ ಬಳಿ ಬಂದಿದ್ದೀನಿ. ನೀವೆಲ್ಲರೂ ಕೂಡ ಜಗತ್ತಿನಾದ್ಯಂತ ಬಹಳಷ್ಟು ಕೆಟ್ಟ ಭಯಂಕರ ಕಾಯಿಲೆಗಳು ಕೂಡ ಇದ್ದಾವೆ. ಹಾಗಂತ ನೀವು ಹೆದರಬೇಕಾಗಿಲ್ಲ. ಅದಕ್ಕೆ ಸೂಕ್ತ ಡಾಕ್ಟರನ್ನು ಅಥವಾ ಸೂಕ್ತ ಮಾಹಿತಿಯನ್ನು ಅಥವಾ ಅದಕ್ಕೆ ಪರಿಹಾರವನ್ನು ನೀವು ಹುಡುಕ್ತಾ ಹೋದಾಗ ಯಾವುದಕ್ಕೂ ಕೂಡ ಭಯ ಪಡೋ ಅಗತ್ಯ ಇಲ್ಲ. ಬಹಳಷ್ಟು ಜನ ಈ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್, ಆಸ್ಪತ್ರೆಗಳಿಗೆ ಮತ್ತೆ ಹೋಗಬಾರ್ದು ಅಂತಾರೆ. ಆದರೆ ನೀವು ಮತ್ತೆ ಆಸ್ಪತ್ರೆಗಳಿಗೆ ಹೋಗದಂತೆ ಮಾಡಲಿಕ್ಕೂ ಕೂಡ ಸರಿಯಾದ ಸೂಕ್ತ ಚಿಕಿತ್ಸೆಗಳಿದ್ದಾವೆ. ಸ್ನೇಹಿತರೆ, ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ನಾನು ಸೋರಿಯಾಸಿಸ್ ಅನ್ನೋ ಕಾಯಿಲೆಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಬಹಳಷ್ಟು ಜನರಿಗೆ ಈ ಕಾಯಿಲೆಯ ಬಗ್ಗೆ ಮಾಹಿತಿಗಳು ಇರೋದೇ ಇಲ್ಲ. ನೀವು ಕೂಡ ಬಳಲ್ತಾ ಇರ್ತೀರಾ. ಕೆಲವೊಂದು ಸರಿ ಮೈ ಮೇಲಿರ್ತಕ್ಕಂಥ ಕೆಂಪು ಮಚ್ಚೆಗಳಾಗಿರ್ಬೋದು, ತಲೆಯಲ್ಲೂ ಕೂಡ ಆ ರೀತಿಯಾದಂಥ ಕಲೆಗಳು, ಆ ರೀತಿಯಾದಂಥ ಮಚ್ಚೆಗಳಿಂದ ಅಥವಾ ಒಂದಿಷ್ಟು ರ್ಯಾಷಸ್ಗಳು ಕಾಣ್ತಾ ಇರೋದ್ರಿಂದ ನೀವು ಅದನ್ನು ನೆಗ್ಲೆಕ್ಟ್ ಕೂಡ ಮಾಡ್ಬೋದು. ಆದರೆ ಅದು ಸೋರಿಯಾಸಿಸ್ ಅನ್ನೋ ಭಯಂಕರ ಕಾಯಿಲೆ ಕೂಡ ಆಗಿರ್ಬೋದು. ಅದಕ್ಕೆ ಪರಿಹಾರವನ್ನು ಪಡೀಲಿಕ್ಕೆ ಇವತ್ತು ನಾವು doctor Raviraj ಅವರ ಬಳಿ ಬಂದಿದ್ದೀವಿ. Vedam Ayurveda multi speciality hospital ಇದು. ಒಬ್ಬ ಉತ್ತಮ ಡಾಕ್ಟರ್ ಅಂತ ಹೇಳ್ಬೋದು. ನಾನು ಅವ್ರನ್ನ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಇದ್ರ ಬಗ್ಗೆ ಇರ್ತಕ್ಕಂಥ ಮಾಹಿತಿಯ ಬಗ್ಗೆ ಒಂದಿಷ್ಟು ಪರಿಪೂರ್ಣವಾದಂಥ ಸಲಹೆಗಳನ್ನು ಕೊಡೋ ಕೆಲಸವನ್ನು ಮಾಡ್ತೀನಿ. ಸರ್, ಆರಂಭದಲ್ಲಿ ನಿಮ್ಮನ್ನು ಪ್ರೀತಿಯಿಂದ welcome ಮಾಡ್ತೀನಿ ಸರ್.
ಧನ್ಯವಾದ.
ಸೋರಿಯಾಸಿಸ್ ಕಾಯಿಲೆ ಅಂದ್ರೆ ಏನು? ಜನರಿಗೆ ಸಾಮಾನ್ಯವಾಗಿ ಜನರಿಗೂ ಕೂಡ ಅರ್ಥವಾಗುವ ಭಾಷೆಯಲ್ಲಿ ಈ ಕಾಯಿಲೆನ ಅರ್ಥ ಮಾಡಿಸೋದಾದ್ರೆ ಸರ್.
ಸಿ, ನಮ್ಮ ಪ್ರಪಂಚದಲ್ಲಿ ಬಹಳಷ್ಟು ಚರ್ಮದ ಕಾಯಿಲೆಗಳಿದೆ. ಅದರಲ್ಲಿ ಸೋರಿಯಾಸಿಸ್ ಕೂಡ ಒಂದು. ಈ ಸೋರಿಯಾಸಿಸ್ ಕಾಯಿಲೆನ ನಾವು ಯಾವ ಥರ ನಾವೊಂದು ವರ್ಣನೆ ಕೊಡ್ಬೋದು ಅಂದರೆ, ಅತಿ ಕೆಟ್ಟ, ಅತಿ ಭಯಂಕರವಾದಂತಹ ಯಾವುದೇ ಥರದಂತಹ ಚಿಕಿತ್ಸೆಗಳಿಗೆ ಆಗಲಿ ಔಷಧಿಗಳಿಗೆ ಆಗಲಿ ಸುಲಭವಾಗಿ ವಾಸಿ ಆಗ್ತಕ್ಕಂತಹ ಅಥವಾ ಆಗದೇ ಇರತಕ್ಕಂತಹ ಯಾ ಯಾವುದಾದ್ರೂ ಒಂದು ರೋಗವಿದೆ ಅಂದರೆ ಅದು ಸೋರಿಯಾಸಿಸ್ ಅಂತಲೇ ಕರಿಬೋದು. ಇದು ಎಷ್ಟು ಒಂದು ಹೆಸರುವಾಸಿಯಾಗಿದೆ ಅಂದರೆ, ಇದಕ್ಕೆ ಚಿಕಿತ್ಸೆನೇ ಇಲ್ಲವೇನೋ, ಇದಕ್ಕೆ ಔಷಧಿನೇ ಇಲ್ಲವೇನೋ, ಈ ಕಾಯಿಲೆ ಬಂದಾಗ ನನ್ನ ಜೀವನ ಹಾಳಾಗೋಯ್ತು, ನಾನು ಈ ಕಾಯಿಲೆಯಿಂದನೇ ಜೀವನ ಪರ್ಯಂತ ಇದನ್ನು ಹೊತ್ಕೊಂಡೇ ತಿರುಗಬೇಕೇನೋ, ನನ್ನ ಬದುಕು ನಾಶ ಆಯ್ತೇನೋ ಅನ್ನುವಂತಹ ಒಂದು ಭಾವನೆಯನ್ನು ಕೊಡ್ತಕ್ಕಂತಹ ಯಾವುದಾದ್ರೂ ಒಂದು ಕಾಯಿಲೆ ಇದೆ ಅಂದರೆ ಅದು ಸೋರಿಯಾಸಿಸ್ ಮಾತ್ರನೇ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಸೋರಿಯಾಸಿಸ್ ಅನ್ನುವಂಥದ್ದು ಒಂದು ಚರ್ಮದ ಕಾಯಿಲೆನೇ ಹೌದು. ಈಗೇನಾಗುತ್ತೆ ಅಂದರೆ ಚರ್ಮ ಅನ್ನುವಂಥದ್ದು ಹೇಗಪ್ಪ ಅಂದರೆ ನಮ್ಮ ಸೌಂದರ್ಯದ ಒಂದು ಪ್ರತೀಕ. ಇದು ಹೊರಗಡೆ ಕಾಣುವಂಥದ್ದು. ಪ್ರತಿಯೊಬ್ಬ ಮನುಷ್ಯನಿಗೂ ತಾನು ಚೆನ್ನಾಗಿ ಕಾಣಬೇಕು ಅನ್ನುವಂಥದ್ದು ಒಂದು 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 ಬೇಸಿಕ್ ವಿಶ್. ಎಲ್ಲರಿಗೂ ಚೆನ್ನಾಗಿ ಕಾಣಬೇಕು ಅಂತ ಎಲ್ರಿಗೂ ಇದ್ದಿರುತ್ತೆ. ಆದರೆ ಈ ಸೋರಿಯಾಸಿಸ್ ಕಾಯಿಲೆ ಹೇಗಪ್ಪ ಅಂದರೆ ಇದನ್ನು ಸಂಪೂರ್ಣವಾಗಿ ಕಿತ್ಕೊಳ್ತಕ್ಕಂಥ ಕಾಯಿಲೆ. ಒಬ್ಬ ಮನುಷ್ಯನನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಜರ್ಜರಿತರನ್ನಾಗಿ ಮಾಡ್ತಕ್ಕಂಥ ಒಂದು ಕಾಯಿಲೆ ಇದು. ಇದು ಹೇಗೆ ಅಂತ ಅಂದರೆ ಚರ್ಮದ ಮೇಲೆ ಒಂದು ಪ್ಯಾಚ್ ಥರ, ಒಂದು ಮೊಡವೆ ಥರ ಸ್ಟಾರ್ಟ್ ಆಗುತ್ತೆ. ಇದು ಬಂದಾಗ ಎಲ್ಲರೂ ಅಷ್ಟೇ ಏನೋ ಒಂದು ಅಲರ್ಜಿ ಆಗಿದೆ, ಏನೋ ಒಂದು ಫಂಗಲ್ ಇನ್ಫೆಕ್ಷನ್ ಆಗಿದೆ ಅಂದ್ಬಿಟ್ಟು ಅಷ್ಟು ಗಂಭೀರವಾಗಿ ಯಾರೂ ತೊಗೊಳ್ಳೋದಿಲ್ಲ. ಆದರೆ ಇದು ಬಂದಾಗ ಪ್ರತಿಯೊಬ್ಬರು ಮಾಡುವಂಥದ್ದು ಏನಪ್ಪ ಅಂದರೆ ಹೊರಗಡೆಯಿಂದ ಈ ಕ್ರೀಮ್ಗಳನ್ನ ಮತ್ತು ಆಯಿಂಟ್ಮೆಂಟ್ಗಳನ್ನ ಹಚ್ಚಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಈಗ ಹಚ್ತಾರೆ ಅದು ಕಮ್ಮಿ ಆದಂಗೆ ಅನಿಸುತ್ತೆ, ಮತ್ತೆ ಪುನರುದ್ಭವ ಆಗ್ತದೆ. ಆದರೆ ಕಾಲಾನಂತರ ಇದು ಹೇಗೆ ಹರಡುತ್ತೆ ಅಂದರೆ ಮೈ ತುಂಬ ಹರಡ್ತಾ ಹೋಗುತ್ತೆ. ಈಗ ನಾವು ಈ ಒಂದು ವಿಡಿಯೋದಲ್ಲಿ ರೆಕಾರ್ಡಿಂಗಲ್ಲಿ ನೋಡ್ತಾ ಇದ್ದೀವಿ ಚಿತ್ರಗಳನ್ನ. ಈ ಥರದಂತಹ ಒಂದು ಕಾಯಿಲೆ ಒಬ್ಬ ಮನುಷ್ಯನಿಗೆ ಬಂದು ಅಪ್ಪಳಿಸಿದ್ರೆ ಆ ಮನುಷ್ಯನ ಒಂದು ಮಾನಸಿಕ ಸ್ಥಿತಿ ಹೇಗೆ ಯೋಚನೆ ಮಾಡಿ, ಖಿನ್ನತೆಗೊಳಗಾಗ್ತಾನೆ, ಸಮಾಜದಲ್ಲಿ ತಲೆ ಎತ್ತಿ ಓಡಾಡಲಿಕ್ಕಾಗಲ್ಲ, ಅವಮಾನಗಳನ್ನ ಅನುಭವಿಸ್ಬೇಕಾಗತ್ತೆ, ಅಸಹ್ಯಗಳನ್ನು ಅನುಭವಿಸ್ಬೇಕಾಗತ್ತೆ, ನಿಂದನೆಗಳನ್ನ ಅನುಭವಿಸ್ಬೇಕಾಗತ್ತೆ. ಒಂಥರ ಈ ಹೇಗಪ್ಪ ಅಂದರೆ ಈ ಕಾಯಿಲೆ ಸಮಾಜದಿಂದನೇ ಒಬ್ಬ ಮನುಷ್ಯನನ್ನು ಹೊರಗಡೆ ಹಾಕುವಂಥ ಕಾಯಿಲೆ ಇದು. ನಾನು ಪ್ರತಿನಿತ್ಯ ನೋಡ್ತೀನಿ ಈ ಕಾಯಿಲೆ, ಈ ಈ ಕಾಯಿಲೆಯನ್ನು ನಾನು ಪ್ರತಿನಿತ್ಯ ನೋಡ್ತಾ ಇದ್ದೀನಿ, ಒಂದು ಹದಿನೇಳು ವರ್ಷದಿಂದ ನೋಡ್ತಾ ಇದ್ದೀನಿ. ಇದು ಒಬ್ಬ ಮನುಷ್ಯನ ಮೇಲೆ ಯಾವ ಥರ ಕೆಟ್ಟ ಪರಿಣಾಮ ಬೀರ್ಬೋದು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಇದು ಚರ್ಮದಲ್ಲಿ ಕಂಡರೂ ಕೂಡ ಇದನ್ನು ನಾವು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತೇವೆ. ಅಂದರೆ ಇಲ್ಲಿ ಏನಾಗ್ತಾ ಇರುತ್ತೆ ಅಂದರೆ ಭಾಳಷ್ಟು ಜನ ಏನು ಅನ್ಕೊಂತಾರೆ, ಈ ಕಾಯಿಲೆ ಚರ್ಮದಲ್ಲಿದೆ ಅಂತ ತಿಳ್ಕೊತಾರೆ. ಅಲ್ಲ, ಇದಕ್ಕೆ ಮೂಲ ಕಾರಣ ಇಮ್ಯೂನ್ ಸಿಸ್ಟಮ್. ಇದನ್ನು ನಾವು ಆಟೋ ಇಮ್ಯೂನ್ ಡಿಸೀಸ್ ಅಂತ ಏನಕ್ಕೆ ಕರಿತೀವಿ? ಇದು ಪದದ ಅರ್ಥ ಏನಪ್ಪ ಅಂದರೆ ನಮ್ಮಲ್ಲಿ ಎಲ್ಲರಲ್ಲೂ ಕೂಡ ಇಮ್ಯೂನ್ ಸಿಸ್ಟಮ್ ಇರುತ್ತೆ.
ಇಮ್ಯುನಿಟಿ. ಅದರ ಕೆಲಸ ಏನಪ್ಪ ಅಂದರೆ, ಯಾವುದಾದ್ರೂ ಒಂದು ಕಾಯಿಲೆ ನಮಗೆ ಬಂದಾಗ ಅದರ ವಿರುದ್ಧ ಹೋರಾಡಿ ಅದನ್ನು ವಾಸಿ ಮಾಡುವಂಥದ್ದೇ ಅದರ ಕೆಲಸ. ಆದರೆ ಸೋರಿಯಾಸಿಸ್ ಪೇಷಂಟಲ್ಲಿ ಏನು ಮಾಡುತ್ತೆ ಅಂದರೆ, ಅದೇ ಇಮ್ಯುನಿಟಿ ಆ ರೋಗಿಯ ದೇಹದಲ್ಲಿರ್ತಕ್ಕಂಥ ಆರೋಗ್ಯವಂತ ಜೀವಕೋಶಗಳ ಮೇಲೆ ಆಕ್ರಮಣ ಮಾಡಲಿಕ್ಕೆ ಶುರು ಮಾಡ್ತದೆ. ಅದಕ್ಕೆ ಇದನ್ನು ರಿವರ್ಸ್ ಇಮ್ಯೂನ್ ಅಂತಲೂ ಕರಿತೀವಿ ನಾವು, confused immune, hyper active immune, ಈ ಥರ ಕರಿತಾ ಹೋಗ್ತೀವಿ. ಯಾವಾಗ ಈ ಆಕ್ರಮಣ ಮಾಡುತ್ತೆ, ಚರ್ಮಕ್ಕೆ ಸಂಬಂಧಪಟ್ಟಂಥ ಜೀವಕೋಶಗಳು ಯಥೇಚ್ಛವಾಗಿ ಉತ್ಪತ್ತಿಯಾಗಿ ಅದು ಚರ್ಮದ ಮೇಲ್ಪದರಕ್ಕೆ ಬರ್ತಾ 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 ನಮಗೆ ಪ್ಯಾಚ್ ಥರ ಕಾಣಲಿಕ್ಕೆ ಶುರುವಾಗ್ತದೆ. ಯಾವಾಗ ಕಾಣುತ್ತೆ, ಎಲ್ಲರೂ ಇದನ್ನು ತುಂಬ ಲೈಟ್ಲಿ ತೊಗೊತಾರೆ, ಕ್ರೀಮು ಆಯಿಂಟ್ಮೆಂಟ್ ಹಚ್ಕೊತಾರೆ, ಹಚ್ಕೊಂಡಾಗ ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ. ಕಾಲಾನಂತರ ಇದು ಹರಡ್ತಾ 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 ಉಗುರು ಮತ್ತು ಮೂಳೆಗಳು ಕೂಡ ಹೋಗುತ್ತೆ. ನಾನು ಈ ಕಾಯಿಲೆಯನ್ನು ಎಲ್ಲ ಒಂದು ವಯೋಮಾನದವರಲ್ಲೂ ಕೂಡ ನಾನು ನೋಡಿದ್ದೇನೆ. ಒಂದು ವರ್ಷದ ಮಗು, ಎಂಟು ತಿಂಗಳ ಮಗುವಿನಿಂದ ಹಿಡಿದು ಎಪ್ಪತ್ತು ಎಂಬತ್ತು ವರ್ಷದವರೆಗೂ ಎಲ್ಲರಲ್ಲೂ ನೋಡಿದ್ದೀನಿ. ಇಂಥವ್ರಿಗೆ ಬರಬೇಕು ಅಂತ ಇಲ್ಲ, ಎಲ್ಲರಿಗೂ ಕೂಡ ಬರ್ತದೆ. ಆದರೆ ಭಾಳ ಜಾಸ್ತಿ ಯಾರಿಗೆ ಕಾಣಿಸ್ಕೊಳ್ಳುತ್ತೆ ಅಂದರೆ, ಇದು ಯಾರಲ್ಲಿ ಅಂದರೆ ಮಧ್ಯವಯಸ್ಕರಲ್ಲಿ, ಇಪ್ಪತ್ತರಿಂದ ಮೂವತ್ತು ವರ್ಷ ಇರುತ್ತಲ್ಲ ಅವರಲ್ಲಿ ಇದು ಬಹಳ ಜಾಸ್ತಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಅವಾಗಿನ್ನೂ ಕಾಲೇಜ್ ಮುಗಿಸಿರ್ತಾರೆ, ಅಥವಾ ಕಾಲೇಜ್ಗಿನ್ನೂ ಜಾಯ್ನ್ ಆಗಿರ್ತಾರೆ, ಅಥವಾ ತಮ್ಮ ಒಂದು ಎಜುಕೇಷನ್ ಮುಗಿಸಿ ಒಂದು ಒಂದು ಜಾಬಿಗೆ ಜಾಯ್ನ್ ಆಗ್ತಿರ್ಬೋದು, ಅಥವಾ ಮದುವೆಗೆ ರೆಡಿ ಆಗ್ತಿರ್ಬೋದು. ಅಂಥವರಲ್ಲಿ ಇದು ಕಾಣಿಸ್ಕೊಳ್ಳೋದು ಜಾಸ್ತಿ. ಯಾವಾಗ ಇದು ಬರುತ್ತೆ ಕಾಯಿಲೆ, ಆ ವ್ಯಕ್ತಿಯಲ್ಲಿ ಮೂರು ಒಂದು ಒಂದು ವಿಷಯದಲ್ಲಿ ಅತಿ ದೊಡ್ಡ ಪರಿಣಾಮ ಬೀರುತ್ತೆ. ಒಂದು, ಸಾಮಾಜಿಕವಾಗಿ ತುಂಬ ಹೊಡೆತ ಬೀಳುತ್ತೆ, ವೃತ್ತಿ ಜೀವನದಲ್ಲಿ ತುಂಬ ಹೊಡೆತ ಬೀಳುತ್ತೆ, ವೈಯಕ್ತಿಕ ಜೀವನದಲ್ಲಿ ಹೊಡೆತ ಬೀಳುತ್ತೆ. ಈ ಕಾಯಿಲೆ ಯಾರಿಗೇ ಬರಲಿ, ಹೆಣ್ಮಕ್ಳಿಗೆ ಬರಲಿ, ಗಂಡು ಮಕ್ಳಿಗೆ ಬರಲಿ, ಮಕ್ಳಿಗೆ ಬರಲಿ, ವೃದ್ಧರಿಗೆ ಬರಲಿ, ಮಾನಸಿಕ ಹಿಂಸೆ ಮಾತ್ರ ಅಷ್ಟೇ ಇರುತ್ತೆ. ದೈಹಿಕ ಹಿಂಸೆ ಮತ್ತು ಮಾನಸಿಕ ಹಿಂಸೆ ಅಷ್ಟೇ ಭಯಂಕರವಾಗಿರುತ್ತೆ. ಯಾಕೆ ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಸಾಮಾಜಿಕವಾಗಿ ಹೇಗೆ ಇದು ತುಂಬ ಹೊಡೆತ ಬೀಳುತ್ತೆ ಅಂದರೆ, ಇವರು ಈ ಕಾಯಿಲೆನ ಇಟ್ಕೊಂಡು ಹೊರಗಡೆ ಓಡಾಡಲಿಕ್ಕಾಗಲ್ಲ. ಯಾಕಂದರೆ ಕಾಣ್ತಾ ಇರುತ್ತೆ ಪ್ಯಾಚಸ್. ನಾನು ಎಂತೆಂಥ ಒಂದು ಉದಾಹರಣೆಗಳು ನೋಡಿದ್ದೀನಿ ಅಂದರೆ, ಎರಡು ವರ್ಷ ಮೂರು ವರ್ಷ ಮನೆಯಿಂದ ಹೊರಗಡೆನೇ ಬರದೇ ಇರತಕ್ಕಂತಹ ಸೋರಿಯಾಸಿಸ್ ಪೇಷಂಟ್ಗಳನ್ನು ನಾನು ನೋಡ್ತಿದ್ದೀನಿ ನೋಡಿದ್ದೀನಿ. ನಿಮಗೆ ಬೇಕಾದ್ರೆ ಅದ್ರ ಉದಾಹರಣೆನೂ ಕೊಡ್ತೀನಿ, ಫೋಟೋಸು ತೋರಿಸ್ತೀನಿ. ಒಬ್ಬ ಹುಡುಗ ಇಲ್ಲಿ ಮಂಡ್ಯ ಹತ್ರ ಒಂದು ಹಳ್ಳಿಯಿಂದ ಎರಡೂವರೆ ವರ್ಷದಿಂದ ಅವ್ನು ಹೊರಗಡೆ ಬಂದಿಲ್ಲ, ಕೇವಲ ಇಪ್ಪತ್ತು ವರ್ಷ. ಅವನಿಗೆ ಮೈ ತುಂಬ ಆಗಿದೆ. ಆ ಫೋಟೋಸು ನಿಮಗೆ ಶೇರ್ ಮಾಡ್ತೇನೆ.
ಅವನು ಮೋಸ್ಟ್ಲಿ ಜೀವ ಕಳ್ಕೊಳ್ಳುವಂತಹ ಒಂದು ಮಾನಸಿಕ ಸ್ಥಿತಿಯಲ್ಲಿ ಬಂದಿದ್ದ. ಒಂದು ಫಂಕ್ಷನ್ಗೆ ಹೋಗಲ್ಲ, ಒಬ್ಬರ ಜೊತೆ ಒಡನಾಟ ಇಟ್ಕೊಳ್ಳಲ್ಲ, ಐಸೋಲೇಟ್ ಆಗ್ತಾನೆ, ಮಾನಸಿಕವಾಗಿ ಕಿರಿಕಿರಿ ಅನುಭವಿಸ್ತಾನೆ, ಖಿನ್ನತೆಗೆ ಒಳಗಾಗ್ತಾನೆ, ಆತ್ಮಹತ್ಯಾ ಮನೋಭಾವನೆ ಇರುತ್ತೆ. ಯಾಕೆ ಈ ಕಾಯಿಲೆ ನನಗೆ ಬಂತು, ದೇವ್ರು ಯಾಕೆ ಇಂಥ ಒಂದು ಶಾಪ ನನಗೆ ಕೊಟ್ಟಿದ್ದಾನೆ ಅನ್ನುವಂತಹ ಒಂದು ಒಂದು ನಕಾರಾತ್ಮಕವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ವೃತ್ತಿ ಜೀವನದಲ್ಲಿ ನಾನು ಎಂತೆಂಥ ಒಳ್ಳೊಳ್ಳೆ ಎಜುಕೇಟರ್ಸ್ನ ನೋಡಿದ್ದೀನಿ, ತುಂಬ ಒಳ್ಳೊಳ್ಳೆ ಸ್ಥಾನದಲ್ಲಿರುವಂಥವ್ರು ನೋಡಿದ್ದೀನಿ. ಅವರ ಒಂದು ವೃತ್ತಿಯನ್ನು ಕಿತ್ಕೊಳ್ತಕ್ಕಂಥ ಒಂದು ಕಾಯಿಲೆ ಇದು ಬಂದು ಅಪ್ಪಳಿಸುತ್ತೆ, ಕ್ಲೋಸ್ ಜಾಬ್ ಎಲ್ಲ ಬಿಟ್ಟು ಮನೇಲಿರುವಂಥವ್ರನ್ನ ನೋಡಿದ್ದೀನಿ ನಾನು. ಅಲ್ಲಿ ಜಾಬ್ ಅನ್ನು ಮಾಡುವಂತಹ ಒಂದು ಜಾಗದಲ್ಲಿ ಇವರನ್ನು ನೋಡುವಂಥ ರೀತಿ, ಇವರನ್ನು ಒಂದು ಒಂದು ಅವಮಾನ ಮಾಡೋದು, ನೀವು ಬರಬೇಡಿ ಅಂತ ಹೇಳುವಂಥದ್ದು, ನೀವು ಬಂದರೆ ಬೇರೆಯವ್ರಿಗೆ ಹರಡುತ್ತೆ ಅಂತ ಹೇಳುವಂಥದ್ದು, ಈ ಒಂದು ಮಾನಸಿಕವಾದ ಹಿಂಸೆಯಿಂದ ಅವರು ಜಾಬೇ ಬಿಟ್ಬಿಡ್ತಾರೆ. ಚಿಕ್ಕ ಮಕ್ಕಳಲ್ಲಿ ಬಂದಾಗ ಸ್ಕೂಲ್ಗೆ ಅಡ್ಮಿಷನ್ಸ್ ತೊಗೊಳ್ಳಲ್ಲ. ದೊಡ್ಡವರಲ್ಲಿ ಬಂದರೆ ಓಕೆ, ಚಿಕ್ಕ ಮಕ್ಕಳಲ್ಲಿ ಬಂದಾಗ ಇದೇನಕ್ಕೆ ಬಂದಿದೆ ಅನ್ನೋದೇ ಗೊತ್ತಾಗಲ್ಲ. ಬಹಳ ಅತಿ ಒಂದು ಒಂದು ಕೆಟ್ಟ ಪರಿಣಾಮ ಬೀರೋದು ಮಕ್ಕಳಲ್ಲಿದು. ಅದಕ್ಕೆ ಮಕ್ಕಳಿಗೆ ಬಂದಾಗ ನನಗೆ ತುಂಬ ಭಾವನಾತ್ಮಕವಾಗಿ ತೊಗೊತೀನಿ ನಾನು. ಯಾಕಂದರೆ ಅದು ಏನು ಗೊತ್ತೇ ಇರಲ್ಲ ಮಕ್ಕಳಿಗೆ. ಮಕ್ಕಳಿಗೆ ಬರಬಾರ್ದು ಅನ್ನೋದು ನನ್ನ ಒಂದು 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 ಇಚ್ಛೆ ಅಂತ ನಾನು ಹೇಳ್ಬೋದು. ಇನ್ನು ವೈಯಕ್ತಿಕ ಜೀವನದಲ್ಲಿ ಈ ಕಾಯಿಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂದರೆ, ಮದುವೆಗಳಾಗಲ್ಲ. ಒಂದು ಪ್ಯಾಚ್ ಇದ್ರೇ ಮದುವೆ ಆಗಲ್ಲ, ಇನ್ನು ಮೈ ತುಂಬ ಬಂದರೆ ಡೈವರ್ಸ್ಗಳಾಗಿದ್ದಾವೆ. ಎಷ್ಟೋ ಜನ ಈ ಕಾಯಿಲೆಯಿಂದ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಡೈವರ್ಸ್ಗಳು ಮಾಡ್ಕೊಂಡಿದ್ದಾರೆ. ಮನೆಯಲ್ಲಿ ಕಲಹ, ಯಾಕೆ ಈ ಕಾಯಿಲೆ ನಿಮಗೆ ಬಂತು? ಯಾಕೆಂದರೆ ಹಾಗಂತ ಎಲ್ಲರೂ ಹಾಗಿರ್ತಾರೆ ಅಂತಲ್ಲ, ಮೋಸ್ಟ್ ಆಫ್ the ಪೀಪಲ್ನ ನಾನು ನೋಡಿದ್ದೀನಿ. ಈ ಕಾಯಿಲೆ ಬಂದಾಗ ಅವ್ರನ್ನ ನೋಡುವಂಥ ರೀತಿ ಬೇರೆ. ಅದು ತಪ್ಪಾಗಿ ಅನ್ಕೋಬೋದು ಭಾಳಷ್ಟು ಜನ, ಬಟ್ ಸತ್ಯವಾಗೂ ನಾನು ನೋಡಿದ್ದೀನಿ. ಅವರನ್ನು ದೂರ ತಳ್ಳೋದು ಅಥವಾ ಡೈವರ್ಸ್ ಕೊಡೋದು, ಅಥವಾ ಅವರನ್ನು ಅಸಹ್ಯವಾಗಿ ನೋಡೋದು, ಅವರನ್ನು ಮಾನಸಿಕವಾಗಿ ಚುಚ್ಚಿ ಚುಚ್ಚಿ ಮಾತಾಡುವಂಥದ್ದು, ಇದು ಮುಚ್ಚಿಟ್ಟು ಮದುವೆ ಆಗಿದ್ದೀರಿ ಅಂತ, ಈ ಇದನ್ನೆಲ್ಲ ನಾನು ನೋಡ್ತಾ ಇರೋದ್ರಿಂದ ಈ ಕಾಯಿಲೆಯನ್ನು ಅತಿ ಒಂದು ತುಂಬ ಲೈಟ್ಲಿ ತಗೋಬಾರ್ದು ಅನ್ನೋದು ನನ್ನ ಒಂದು ಸಲಹೆ. ಒಂದು ಅಥವಾ ಎರಡೂ ಪ್ಯಾಚ್ ಇರಬೇಕಾದ್ರೇ ಎಚ್ಚೆತ್ಕೊಂಡು ಇದನ್ನು ಶಾಶ್ವತವಾಗಿ ಪರಿಹಾರ ಮಾಡಿಕೊಳ್ಳುವಂತಹ ಒಂದು ದಾರಿಯಲ್ಲಿ ಅವರು ಹೋಗಬೇಕೇ ಹೊರತು ನೆಗ್ಲಿಜೆನ್ಸಿ ಒಳ್ಳೆಯದಲ್ಲ ಅನ್ನುವಂಥದ್ದು ನನ್ನ ಭಾವನೆ.
Sir, how to predict sir? ಈಗ ಆ್ಯಕ್ಚುಲಿ ಅವರಿಗೆ ಇದೇ ಸೋರಿಯಾಸಿಸ್, ನನ್ನ ದೇಹದ ಮೇಲೆ ಸಣ್ಣ ಪುಟ್ಟ ಮಚ್ಚೆಗಳು ಇರ್ಬೋದು, ಅಥವಾ ತಲೆಯಲ್ಲಿ ಹೊಟ್ಟಿರ್ಬೋದು, ಅಥವಾ ಕೈ ಮೇಲೆ ಏನೋ ಒಂಥರ ಈ ಚಿಬ್ಬು ಥರ ಬಂದಿರ್ಬೋದು, ಇದೇ ಸೋರಿಯಾಸಿಸ್ ಅಂತ ಅವ್ರು ಹೇಗೆ ಈಸಿಲಿ ಪ್ರೆಡಿಕ್ಟ್ ಮಾಡ್ಬೋದು ಸರ್? ಅದಕ್ಕೇನಾದರೂ ಈ ಥರದ ಒಂದು ನಿಖರವಾದಂಥ ಸೂಚನೆಗಳೇನಾದರೂ ಇದಾವ?
ಸಿ ಇಲ್ಲೇನಾಗುತ್ತೆ, ಸೋರಿಯಾಸಿಸ್ ಅನ್ನುವಂತಹ ಕಾಯಿಲೆ ಒಂದು ಚಿಕ್ಕ ಮೊಡವೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗಂತ ಬಂದಿರತಕ್ಕಂಥ ಎಲ್ಲ ಮೊಡವೆಗಳನ್ನು ಕೂಡ ನೀವು ಸೋರಿಯಾಸಿಸ್ಸು ಆಗಿದೆ ಅನ್ನುವಂತಹ ಒಂದು ದೃಷ್ಟಿಯಲ್ಲಿ ದಯವಿಟ್ಟು ನೋಡಲಿಕ್ಕೆ ಹೋಗಬೇಡಿ. ಆ ಥರದಂತಹ ಅನುಮಾನಗಳು ತಮ್ಮಲ್ಲಿದ್ದಾಗ ತಾವು ವೈದ್ಯರನ್ನು ಭೇಟಿಯಾಗಿ ಅದನ್ನು ತಮ್ಮ ಒಂದು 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 ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗ್ತದೆ. ಬಹಳಷ್ಟು ಜನ ಇದನ್ನು ನೆಗ್ಲೆಕ್ಟ್ ಮಾಡಿ ಸೋರಿಯಾಸಿಸ್ ಅಲ್ಲ ಅಂತ ತಿಳ್ಕೊಂಡು ಒಂದು ಆರು ತಿಂಗಳು ಒಂದು ವರ್ಷ ಆದಮೇಲೆ ಜಾಸ್ತಿ ಆದಮೇಲೆ ಬಂದಿರುವಂಥ ಉದಾಹರಣೆಗಳು ನಾನು ನೋಡಿದ್ದೇನೆ. ಇದನ್ನು ಮೊದಲ ಹಂತದಲ್ಲಿ ನೋಡಿದಾಗ ಬಹಳಷ್ಟು ವೈದ್ಯರಿಗೂ ಕೂಡ ಒಂದು ಕನ್ಫ್ಯೂಷನ್ ಆಗಿರುವಂತಹ ಒಂದು ಉದಾಹರಣೆಗಳು ನಾನು ನೋಡಿದ್ದೇನೆ ನಮ್ಮ ಹತ್ರ ಬಂದಾಗ. ಇದನ್ನು ನೋಡಿ ನೋಡಿ ಅನುಭವ ಇರುವಂಥ ವೈದ್ಯರಿಗೆ ಇದನ್ನು ಒಂದು ಪ್ಯಾಚ್ ನೋಡಿದ್ರೆ ಗೊತ್ತಾಗುತ್ತೆ. ಆದರೂ ಕೂಡ ನಾನು ವೀಕ್ಷಕರಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಕೆಲವೊಂದು ನಾನು ಇದರ ಒಂದು ಲಕ್ಷಣಗಳನ್ನು ನಿಮಗೆ ಹೇಳಿರ್ತೀನಿ. ಹಾಗೂ ಈ ಒಂದು ನಾವು ಒಂದು ಒಂದು ಏನು ಈ ಒಂದು ಪ್ರೋಗ್ರಾಮ್ ನಾನು ಮಾಡ್ತಾ ಇದ್ದೀನಿ, ಇದರಲ್ಲಿ ಕೆಲವೊಂದು ಚಿತ್ರಗಳನ್ನು ಕೂಡ ನಾನು ಕೊಟ್ಟಿರ್ತೇನೆ. ದಯವಿಟ್ಟು ಅದನ್ನು ಅಬ್ಸರ್ವ್ ಮಾಡಿ. ಈ ಥರ ನಿಮಗೆ ಕಂಡು ಬಂದಲ್ಲಿ, ನಿಮ್ಮಲ್ಲಾದರೂ ಆಗಿರ್ಬೋದು, ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಯಾರಿಗಲ್ಲಾದರೂ ಬಂದಲ್ಲ, ಅವರನ್ನು ನೀವು ಒಂದು ಗೊತ್ತಾದ ತಕ್ಷಣ ದಯವಿಟ್ಟು ದಯವಿಟ್ಟು ಅವ್ರಿಗೂ ಕೂಡ ಈ ಒಂದು ಮಾಹಿತಿನ ಹಂಚ್ಕೊಳ್ಳಿ, ಈ ಒಂದು ವಿಡಿಯೋದ ಮಾಹಿತಿ ಹಂಚ್ಕೊಳ್ಳಿ, ಅವ್ರಿಗೆ ಮೋಸ್ಟ್ಲಿ ಉಪಯೋಗ ಆಗ್ಬೋದು. ಮೊದಲನೇದಾಗಿ ಸೋರಿಯಾಸಿಸ್ ಅನ್ನುವಂಥದ್ದು ಎಲ್ಲಿ ಬೇಕಾದರೂ ಸ್ಟಾರ್ಟ್ ಆಗ್ಬೋದು. ಅದು ತಲೆಯಲ್ಲೇ ಇರ್ಬೋದು, ಕಾಲಲ್ಲೇ ಇರ್ಬೋದು, ಅಥವಾ ತೊಡೆ ಸಂಧಿಗಳು ಎಲ್ಲೋ ಒಂದು ಕಡೆ ಇರುತ್ತೆ, ಬಟ್ ಮೊಡವೆ ಥರ ಸ್ಟಾರ್ಟ್ ಆಗುತ್ತೆ. ಇದು ಬಂದಾಗ ಯಾವ ಆಕಾರದಲ್ಲಿರುತ್ತೆ ಅಂದರೆ, ಈಗ ನಮ್ಮ ಒಂದು ರೂಪಿ ನೋಡಿದ್ದೀರ, ಈ ಒಂದು ರೂಪಿ ಗಾತ್ರ ಹೇಗಿರುತ್ತೋ ಆ ಅಗಲದಲ್ಲಿ ಅಲ್ಲಲ್ಲಲ್ಲಿ ಚಿಕ್ಕ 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 ಪ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇದು ಪಿಂಕಿಶ್ ಅಥವಾ ರೆಡ್ಡಿಶ್ ಕಲರ್ ಇರುತ್ತೆ, ಎಡಿಮ್ಯಾಟಸ್ ಸ್ವಲ್ಪ ದಪ್ಪ ಇರುತ್ತೆ ಕೆಲವೊಂದು ಕಡೆ. ಇದು ಬಂದಾಗ ಹೇಗೆ ಅಂತ ಅಂದರೆ ಒಂದು ವಿಲಕ್ಷಣವಾದಂತಹ ಭಯಂಕರವಾದಂತಹ ತುರಿಕೆ ಇರುತ್ತೆ. ಎಷ್ಟು ತುರಿಕೆ ಇರುತ್ತೆ ಅಂದರೆ ಮನುಷ್ಯನಲ್ಲಿ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸನೂ ಕೂಡ ತುರಿಕೆ ಇರುವಂತಹ ಒಂದು ಕಾಯಿಲೆ ಯಾವುದಾದ್ರು ಅಂದರೆ ಅದು ಸೋರಿಯಾಸಿಸ್ ಅಂತ ಅನ್ಬೋದು. ನಮಗೆ ಸಾಮಾನ್ಯವಾಗಿಯೇ ಒಂದು ಚಿಕ್ಕದಾಗಿ ಹಿಂಗೆ ಕೆರೆತ ಹಿಂಗೆ ಅಂದ್ಕೊಂಡ್ರೆ ಏನೋ ಒಂಥರ ನಮ್ಗೆ ಮುಜುಗರ ಅನಿಸುತ್ತೆ. ನಿಮಗೆ ಸೋರಿಯಾಸಿಸ್ ಪೇಷಂಟ್ಗಳು ಯಾವ ಥರ ಕೆರ್ಕೊತಾರೆ ಅಂದರೆ ಕಲ್ಲುಗಳಲ್ಲೆಲ್ಲ ತೊಗೊಂಡು ಉಜ್ಕೊಳ್ತಾರೆ, ರಕ್ತ ಬರುವವರೆಗೂ ಉಜ್ಕೊತಿರ್ತಾರೆ, ಬ್ಲೇಡಲ್ಲಿ ಕುಯ್ಕೊತಾರೆ, ಚಾಕುಲ್ ಕುಯ್ಕೊತಾರೆ, ಬಿಸಿನೀರು ಹಾಕ್ಕೊತಾರೆ, ಆದರೂ ಸಮಾಧಾನ ಆಗಲ್ಲ. ನಾನು ಒಂದು ಉದಾಹರಣೆ ನೋಡಿದ್ದೇನೆ. ಈ ತುರ್ಕೆ ತಡೆಯೋಕ್ಕಾಗದೆ ಅದ್ರ ಮೇಲೆ ಆ್ಯಸಿಡ್ ಹಾಕಿರುವಂತಹ ಉದಾಹರಣೆಗಳು ನೋಡಿದ್ದೀನಿ ನಾನು. ದಯವಿಟ್ಟು ಈ ಥರದಂತಹ ಒಂದು ಒಂದು ಆ್ಯಕ್ಟಿವಿಟೀಸ್ನ ಮಾಡಲಿಕ್ಕೆ ಹೋಗಬೇಡಿ. ವೈದ್ಯರನ್ನ ಸಂಪರ್ಕಿಸಿ. ಇದರ ಲಕ್ಷಣ ಈಗಿದ್ದರೂ ಕೂಡ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಇನ್ನೂ ಇನ್ಫೆಕ್ಷನ್ ಮತ್ತು ಇನ್ಫ್ಲಮೇಷನ್ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟು ಕೆರಿತಾ ಇರ್ತಾರೆ ಅಂದರೆ ಕೆರೆದಷ್ಟು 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 ರಕ್ತನೂ ಬರ್ತಾ ಇರುತ್ತೆ ಆವಾಗ ಆವಾಗ. ನಾನು ಎಷ್ಟೋ ಸರಿ ನೋಡಿದ್ದೀನಿ, ಬೆಡ್ ಮೇಲೆಲ್ಲ ರಕ್ತ,
ಹ್ಮ್
ಇದೆಲ್ಲ ರಕ್ತ ಎಲ್ಲ ಸು ಬಂದಿರುತ್ತೆ, ಆದರೂ ಅವ್ರಿಗೆ ಸಮಾಧಾನ ಆಗಿರೋದಿಲ್ಲ.
ಹ್ಮ್ ಹ್ಮ್
ಈ ರಕ್ತ ಬರೋದ್ರ ಜೊತೆ ಸೋರಿಯಾಸಿಸ್ ಒಂದು ವಿಶೇಷವಾದಂಥ ಒಂದು ಲಕ್ಷಣ ಏನಪ್ಪ ಅಂದರೆ ಹುರುಪು, ಹೊಟ್ಟು, ಸಿಪ್ಪೆ, ಮರದ ಚಕ್ಕೆ ಥರ ಉದುರ್ತಾ ಇರುತ್ತೆ ಕೆಲವೊಬ್ಬರಿಗೆ. ನಮ್ಮ ಕನ್ಸಲ್ಟೇಷನ್ ರೂಮ್ ಒಳಗಡೆ ಬಂದರೆ ಇಷ್ಟಿಷ್ಟಿಷ್ಟು ಹೊಟ್ಟು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಲ್ಕೊಂಡಿದ್ದಂಥ ಹಾಸಿಗೆ ಮೇಲೆ, ದಿಂಬ ಮೇಲೆ ಹೊಟ್ಟು. ಇದನ್ನು ಬಂದಾಗ ಭಾಳ ಜನಕ್ಕೆ ಮೂಢನಂಬಿಕೆ ಏನೋ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಒಂದು ಏನೋ ಒಂದು ನಾಗರ ಆಗಿದೆ, ಸರ್ಪಸು ಅಂತ ಈ ಥರವಂತಹ ಈ ದೇವಸ್ಥಾನಗಳಿಗೆ ಹೋಗೋದು, ಪೂಜೆಗಳು ಮಾಡಿಸೋದು ನಾನು ನೋಡಿದ್ದೇನೆ.
ಹೌದೌದು, ಸರ್ಪ ಸುತ್ತು ಅಂತ ಹಂಡ್ರೆಡ್ ಪರ್ಸೆಂಟ್ ಹಳ್ಳಿ ಭಾಗದಲ್ಲಿ
ಅದು ಸಿ ಏನಪ್ಪ ಅಂದರೆ ಅದೊಂದು ಅವರ ಒಂದು ಒಂದು ಮೂಢನಂಬಿಕೆ ಅಂತ ಹೇಳ್ಬೋದು. ಭಕ್ತಿ ಬೇರೆ, ಮೂಢನಂಬಿಕೆನೇ ಬೇರೆ. ಇದೊಂದು ರೋಗ. ಇದನ್ನು ವೈಜ್ಞಾನಿಕವಾಗಿ ಒಬ್ಬ ಅನುಭವಸ್ಥ ವೈದ್ಯನನ್ನು ಭೇಟಿ ಮಾಡಿ ಇದನ್ನು ಕ್ಯೂರ್ ಮಾಡ್ಕೊಳ್ಳೋದು ಮುಖ್ಯ. ಈ ಸಿಪ್ಪೆ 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 ಸುಲಿತಾ ಸುಲಿತಾ ಉರಿ ಸ್ಟಾರ್ಟ್ ಆಗ್ತಾ ಇರುತ್ತೆ, ಚುಚ್ಚಿದಂಥ ಅನುಭವ ಆಗ್ತಾ ಇರುತ್ತೆ, ನೀರು ಥರ ಸೋರ್ತಾ ಇರುತ್ತೆ. ಕೆಲವೊಂದು ರೀತಿ ವಿಧವಾದಂಥ ಸೋರಿಯಾಸಿಸಲ್ಲಿ ಪಸ್ ಕೂಡ ಬರ್ತದೆ. ಇದನ್ನು ನೆಗ್ಲೆಕ್ಟ್ ಮಾಡಿದರೆ ಉಗುರಿಗೆ ಹೋಗುತ್ತೆ, ಉಗುರು ತನ್ನ ಬಣ್ಣವನ್ನೆಲ್ಲ ಕಳ್ಕೊಳ್ಳುತ್ತೆ, ಮೂಳೆಗೆ ಹೋಗುತ್ತೆ. ಮೂಳೆಗೆ ಇದು ಹೋಗಿ ಆಕ್ರಮಣ ಮಾಡಿದಾಗ ಮೂಳೆಯೆಲ್ಲ ಊತ ಬಂದು ನೋವು ಸ್ಟಾರ್ಟ್ ಆಗಿ ಎದ್ದು ಓಡಾಡಲಿಕ್ಕೂ ಕೂಡ ಆಗದಂಥ ಪರಿಸ್ಥಿತಿಗೆ ಹೋಗ್ತಾರೆ. ಇದು ನಾನು ಹೇಳೋದು ಕೆಲವರು ವೀಕ್ಷಕರಿಗೆ ಏನು ಇಷ್ಟೊಂದು ಡಾಕ್ಟ್ರ್ ಇಷ್ಟೊಂದು ಒಂದು
ಭಯ ಪಡಿಸೋ ರೀತಿ ಹೇಳ್ತಾರೆ.
ಭಯ ಭಯ ಪಡಿಸೋ ರೀತಿ ಅಥವಾ ಇಷ್ಟೊಂದು ಬೇಕಾ ಎಕ್ಸಾಗರೇಷನ್ ಅಂತಾರೆ.
ಮುನ್ನೆಚ್ಚರಿಕೆ ಎಲ್ಲರೂ.
ನೋಡಿ, ನಾನು ಇದನ್ನು ಹೇಳಲಿಲ್ಲ ಅಂದರೆ ಈ ಕಾಯಿಲೆ ಬಂದಂಥ ವ್ಯಕ್ತಿಗಳು ತಮ್ಮ ಜೀವನವನ್ನು ನಾಶ ಮಾಡಿಕೊಳ್ಳುವಂಥ ಸಾಧ್ಯತೆಗಳಿರೋದ್ರಿಂದ ಇದನ್ನು ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ ಹೊರತು ಭಯ ಪಡುವಂಥದ್ದು ಇಲ್ಲಿ ಸೊಲ್ಯೂಷನ್ ಅಲ್ಲ. ಇದರಿಂದ ಹೊರಗಡೆ ಬರುವಂಥದ್ದು ಬಹಳ ಮುಖ್ಯ ಆಗ್ತದೆ. ಇದರ ಬಗ್ಗೆ ಮಾಹಿತಿ ಇರಲಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಕೂಡ ಸೋರಿಯಾಸಿಸ್ನ ಲಕ್ಷಣಗಳು.